ನಾನು ನಿನ್ನೆ ಅಪ್ಲೋಡ್ ಮಾಡಿದ ವಿಡಿಯೋಗೆ ಒಬ್ಬರು ಕಮೆಂಟ್ ಹಾಕಿದರು, ನನ್ನ ಕನಸು ನಾನು ಡ್ರೈವಿಂಗ್ ಫೀಲ್ಡಲ್ಲಿ ಬೆಳಿಬೇಕು ಅನ್ನೋದು. ನೈಟು ಕಾರಲ್ಲೇ ಮಲ್ಕೊಳೋದು ಆ ಥರ ನಾನು ಮಾಡಲ್ಲ ನೈಟ್. ಬಟ್ ನಾನು ಅನಿವಾರ್ಯತೆಯಿಂದ ಡ್ರೈವಿಂಗ್ ಫೀಲ್ಡಿಗೆ ಬಂದವನಲ್ಲ. ಶಿವಾಜಿನಗರ ನಾನು ಒಂದು ಹೋಗಲ್ಲ. ಹಂಗಂದರೆ ಪ್ರಪಂಚದಲ್ಲಿರೋ ನೈಂಟಿ ನೈಂಟಿ ಫೈವ್ ಪರ್ಸೆಂಟ್ ಜನ ಕಾರ್ ಓಡ್ಸೋಕೆ ಬರುತ್ತೆ. ಎಲ್ಲರೂ ಬಂದು ಡ್ರೈವಿಂಗ್ ಕೆಲಸ ಮಾಡೋಕ್ಕಾಗುತ್ತಾ? ಫೀಲ್ಡ್ ಗೊತ್ತಿಲ್ಲದೆ ಎಲ್ಲ ಎಂಟ್ರಿ ಆಗೋಕ್ಕಾಗಲ್ಲ ಈ ಫೀಲ್ಡ್ಗೆ. ಬೇರೆಯವ್ರ ಥರ ಐದು ಸಾವಿರ ಆಯಿತು, ಆರು ಸಾವಿರ ಆಯಿತು, ಬೇಡ ನನಗೆ. ಸುಳ್ಳು ಹೇಳ್ಕೊಂಡಂತೂ ಜೀವನ ಮಾಡ್ತಾ ಇಲ್ಲ ನಾನು. So hi friends, welcome back to my YouTube channel. So ಇವತ್ತು ಶುಕ್ರವಾರ, ಟೈಮ್ ಆಲ್ರೆಡಿ ಹತ್ತು ಇಪ್ಪತ್ತಾಗಿದೆ. ಡ್ಯೂಟಿಗಳು ಬೀಳಲಿಲ್ಲ, ಆನಲ್ಲೇ ಇಟ್ಟಿದ್ದೆ. ಸೊ ಬನ್ನಿ ಮುಂದೆ ಹೋಗೋಣ, ರಾಜನಕುಂಟೆ ಕಡೆಗೆ ಯಾವ್ದಾದ್ರು ಬೀಳುತ್ತಾ ನೋಡೋಣ. ಸೊ ಫಸ್ಟ್ ಡ್ಯೂಟಿ ರಾಜನಕುಂಟೆಯಿಂದ ಆರ್ ಎಮ್ ಝೆಡ್ ಮಾಲ್ ಬಿತ್ತು. ಕರ್ಕೊಂಬಂದು ಕಸ್ಟಮರ್ನ ಇವಾಗ ಡ್ರಾಪ್ ಮಾಡಿದೆ. ಸೊ ಗ್ಯಾಸ್ ಹಾಕ್ಸ್ಬೇಕು. ಅಲ್ಲಿ ಗ್ಯಾಸ್ ಹಾಕ್ಸೋಣ ಅಂತಲೇ ಆ್ಯಕ್ಚುಲಿ ಇದಕ್ಕೆ ಬರ್ತಾಯಿದ್ದೆ ನಾನು, ಸಿಂಗನಾಯಕನಹಳ್ಳಿ ಅವಲಹಳ್ಳಿ ಹತ್ರ. ಅಷ್ಟರಲ್ಲಿ ಡ್ಯೂಟಿ ಬಿತ್ತು. ಸೊ ಕರ್ಕೊಂಬಂದು ಇವಾಗ ಆರ್ ಎಮ್ ಝೆಡ್ ಡ್ರಾಪ್ ಮಾಡಿ ರ್ಯಾಪಿಡೋದಲ್ಲಿ ಹತ್ತೊಂಬತ್ತು ರೂಪಾಯಿ, ಆಲ್ಮೋಸ್ಟ್ ಇಪ್ಪತ್ತು ರೂಪಾಯಿ ಒಂದು ಕಿಲೋಮೀಟ್ರ್ ಕೊಟ್ಟಿದ್ದಾನೆ. ಹತ್ತೊಂಬತ್ತು ರೂಪಾಯಿ ತೊಂಬತ್ತೇಳು ಪೈಸೆ ಏನೋ ಕೊಟ್ಟಿದ್ದಾನೆ. ಸೊ ಇವಾಗ ಡ್ರಾಪ್ ಮಾಡಿ ಗ್ಯಾಸ್ ಹಾಕ್ಸೋಣ ಹೋಗ್ಬಿಟ್ಟು, ಇಲ್ಲೇ ಇಷ್ಟೊಂದು ಕಾರ್ಗಳವೆ, ಗ್ಯಾಸ್ ಹಾಕ್ಸ್ಕೊಂಬಿಟ್ಟು ಆಮೇಲೆ ಡ್ಯೂಟಿ ನೋಡೋಣ. ಫ್ರೆಂಡ್ಸ್, ಡ್ಯೂಟಿಗಳೇ ಬೀಳ್ತಾ ಇಲ್ಲ ಇವತ್ತು. ಆರ್ ಎಮ್ ಝೆಡ್ ಡ್ರಾಪ್ ಮಾಡಿದ್ಮೇಲೆ ಹೋಗಿ ಗ್ಯಾಸ್ ಹಾಕ್ಸ್ಕೊಂಡೆ. ಮತ್ತೆ ಅಲ್ಲೇ ಓಲ್ಡ್ ಟೌನು ಸಂತೆ ಸರ್ಕಲಿಂದ ಮಿನಿ ವಿಧಾನಸೌಧ ಒಂದು ಬಿತ್ತು. ಸೊ ಅದಾದಮೇಲೆ ಆರ್ ಎಮ್ ಝೆಡ್ ಹತ್ರ ಒಂದು ಅರ್ಧ ಮುಕ್ಕಾಲು ಗಂಟೆ ವೇಟ್ ಮಾಡಿದೆ, ಅಲ್ಲಿ ಯಾವುದೂ ಬಿದ್ದಿಲ್ಲ. ಇವಾಗ ಸೋಸ್ ಅಲ್ಲಿಂದ ಮುಂದೆ ಬಂದ್ಬಿಟ್ಟು ವೇಟ್ ಮಾಡ್ತಾಯಿದ್ದೀನಿ. ಇವಾಗ ಯಾವುದೋ ಓಲಾದಲ್ಲಿ ಡ್ಯೂಟಿ ಬಿತ್ತು, ಬಟ್ ಪ್ರೈಸ್ ನೋಡ್ರೆ ನಲ್ ಅಂತ ತೋರಿಸ್ತಾ ಇದ್ದಾನೆ. ಅದು ಫೋಟೋ ತೊಗೊಂಡಿದ್ದೀನಿ, ಫೋಟೋ ಹಾಕ್ತೀನಿ. ಅದು ಏನು ನಲ್ಲ ಒಂದು ಅದೇನು ದುಡ್ಡು ಕೊಡಲ್ಲ ಅಂತನೋ ಅಥವಾ ರೇಟ್ ತೋರಿಸಿಲ್ಲ ಅಂತನೋ ಏನೋ ಅಂತಲೇ ಗೊತ್ತಾಗಲಿಲ್ಲ ನನಗದು. ಫೋಟೋ ಹಾಕ್ತೀನಿ, ನೋಡ್ಬಿಟ್ಟು ಹೇಳಿ ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ಇದೇ ಥರ ಆಗಿದ್ರೆ. ಸೊ ನಮ್ಮ ಯಾತ್ರೆಯಲ್ಲಿ ಚನ್ನಪಟ್ಟಣ ಒಂದು ಡ್ಯೂಟಿ ಬಿದ್ದಿತ್ತು. ಡ್ಯೂಟಿ ಅಕ್ಸೆಪ್ಟ್ ಮಾಡಿಕೊಂಡೆ. ಎಕ್ಸೆಪ್ಟ್ ಮಾಡಿ ಇನ್ನೇನು ಯೂ ಟರ್ನ್ ಹೊಡಿತಾ ಇದ್ದೀನಿ, ಕ್ಯಾನ್ಸಲೇ ಮಾಡಿಬಿಟ್ರು ಕಸ್ಟಮರ್ ಅಷ್ಟೊತ್ತಿಗೆ. ಏನೋ ಕ್ಯಾನ್ಸಲ್ ಮಾಡಿದ್ರೋ ಏನೋ ಗೊತ್ತಿಲ್ಲ. ಸೊ ಒಳ್ಳೆ ಡ್ಯೂಟಿ ಬಿತ್ತಪ್ಪ ಇವತ್ತು ಹೆಂಗೋ ಆಯಿತು ಅಂತ ಅಂದ್ಕೊಂಡೆ, ನೋಡಿದ್ರೆ ಹಿಂಗಾಗೋಯ್ತು ಕತೆ ಅದು. ಸೊ ಫ್ರೆಂಡ್ಸ್, ಮಾಲ್ ಆಫ್ ಏಷ್ಯಾಯಿಂದ ಮಾಲ್ ಆಫ್ ಏಷ್ಯಾಯಿಂದ Airport ಬಂದೆ. ಪ್ರೈಮ್ ಪ್ಲಸ್ಸು ಓಲಾದಲ್ಲಿ ಬುಕ್ ಆಗಿರೋದು. ಎಷ್ಟು ಕೊಟ್ಟವನೇ ಗೊತ್ತಾ ನೋಡಿ, ಮುನ್ನೂರ ನಲ್ವತ್ತಾರು ರೂಪಾಯಿ ಕೊಟ್ಟಿದ್ದಾನೆ. ಮಾಲ್ ಆಫ್ ಏಷ್ಯಿಂದ ಇಪ್ಪತ್ತೇಳು ಇಪ್ಪತ್ತೆಂಟು ಕಿಲೋಮೀಟ್ರ್ ಇದೆ ಹೆಚ್ಚು ಕಮ್ಮಿ. ಸೊ ಇಷ್ಟಕ್ಕೆ ಹಿಂಗೆ ಕೊಡ್ತಾ ಇರೋದು ರೇಟ್ ಇವನು. ನೋಡಿ ಹೆಂಗೆ ಮಾಡಬೇಕು ಡ್ಯೂಟಿನ. ಹೊಸ ಗಾಡಿ ಹಾಕೋರು ಇಷ್ಟೊಂದು ರೇಟ್ ಕೊಡ್ತಾನೆ. ಆದಷ್ಟು ಬೇಗ ತೊಗೊಂಬಿಡ್ರಿ ಗಾಡಿನ, ಕಾಯಕ್ಕೆ ಹೋಗ್ಬೇಡ್ರಿ. ಹದಿನೈದು ದಿವಸ ಅಂದರೆ ಒಂದು ವಾರದಲ್ಲೇ ಗಾಡಿ ಬೇಕು ಅಂತ ಹೇಳ್ಬಿಟ್ಟು ತೊಗೊಂಬಿಡ್ರಿ. ಆ ಥರ ರೇಟ್ ಕೊಡ್ತಾವನೆ, ಸಕ್ಕದಾಗೈತೆ ರೇಟ್ ಮಾತ್ರ ಕೊಡ್ತಾ ಇರೋದು. ನೋಡಿ ಯೋಚನೆ ಮಾಡಿ ಗಾಡಿಗಳು ಹಾಕಿ ಹಾಕ್ಬೇಕಾದ್ರೆ.
ಟೋಕನ್ ಕೊಟ್ಟವನೆ ಓಲಾದಲ್ಲಿ ನಲ್ವತ್ತೆಂಟರಿಂದ ಐವತ್ತಂತೆ. ಕಾಯ್ಬೇಕು ಇವಾಗ ಕೂತ್ಕೊಂಡು ಎಣಕಾದಂಗೆ ಮತ್ತೆ ಇಲ್ಲಿಂದ ಡ್ಯೂಟಿಗಳಿಗೆ. ನೋಡಿ ಎಷ್ಟು ಗಾಡಿಗಳೈತೆ ಇವತ್ತು ಟರ್ಮಿನಲ್ ಟು ಪಾರ್ಕಿಂಗಲ್ಲಿ. ಮೂವತ್ತು ರೂಪಾಯಿ ಟೀ Airport ಅಲ್ಲಿ.
ಎರಡು ಬುಕ್ ಮಾಡಿಸು ಅಂತಾನೆ ನಾ ಹೇಳದ್ದು. ಒಂದಿಲ್ದಲ್ಲಿ ಎರಡು ಬುಕ್ ಮಾಡ್ಕೊಂಡು ಅಲ್ಲಿ ನಿಮ್ಗೆ ಎರಡು ಡ್ಯೂಟಿ ಆಗುದಿಲ್ಲ ಅಂದ್ರೆ ಸಡನ್ ಅವ್ರಿಗೆ ಎರಡು ಡ್ಯೂಟಿ ಆಯ್ತವ ಆಗಲ್ವಾ? ಮತ್ತೆ ಎರಡು ಡ್ಯೂಟಿ ಒಂದ್ ಕೆಲಸ ಹೇಳ್ತಾ ಇರೋದು ನಿನ್ಗೆ ಅರ್ಥ ಆಯ್ತಾ? ಸಡನ್ ಗಾಡಿನೇ ಎರಡು ಗಾಡಿ ಮೂವ್ ಮಾಡ್ತಾ ನೀನು. ಅದು ಹೇಳ್ತಾ ಇಲ್ಲ, ಎಲ್ಲಾರು ಎಲ್ಲಾರು ಅದೇ ಮಾಡ್ತಾ ಇರೋದು.
ಸೊ ಇದು ನೋಡಿ, ಇವತ್ತು Airport ಅಲ್ಲಿ ಆಗಿದ್ದು. ಆ್ಯಕ್ಚುಲಿ ಏನಕ್ಕೆ ಜಗಳ ಮಾಡ್ತಾ ಇರೋದು ಅಂದರೆ, ಪ್ರೈಮ್ ಪ್ಲಸ್ಸಲ್ಲಿ ಒಂದು ಗಾಡಿ ಹೋಯ್ತು. ಆ್ಯಕ್ಚುಲಿ ಕಸ್ಟಮರ್ದು ಲಗೇಜು ಐದು ಸೂಟ್ ಕೇಸ್ ಇದ್ದಿದ್ದು, ಅವರು ಡಿಕ್ಕಿಲೂ ಹಿಡ್ಕೊಂಡು ಮುಂದೆ ಸೀಟ್ ಮೇಲೂ ಹಿಡ್ಕೊಂಡಿದ್ರು. ಅದಕ್ಕೆ ಇನ್ನೊಬ್ರು ಡ್ರೈವರ್ ಬಂದು ಕೇಳಿದ್ದೇನಪ್ಪ ಅಂದರೆ, ಲಗೇಜ್ ಜಾಸ್ತಿ ಇದೆ ಗುರು, ಒಂದೇ ಗಾಡಿಗೆ ಏನಕ್ಕೆ ಹಾಕ್ತೀಯಾ, ಇನ್ನೊಂದು ಗಾಡಿ ಬುಕ್ ಮಾಡ್ಕೊಂಡು ಕೇಳು ಕಸ್ಟಮರ್ಗೆ ಅಂತ. ಸೊ ಅವನು ಇಲ್ಲ ನನ್ನಿಷ್ಟ, ನನ್ನ ಗಾಡಿ ಹೆಂಗೆ ಹಾಕ್ಕೊತೀನಿ ಹಿಂಗೆ ಹಾಕ್ಕೊತೀನಿ ಅಂತ. ಆ್ಯಕ್ಚುಲಿ ಇವ್ರು ಹೇಳಿದ್ದು ಕರೆಕ್ಟ್ ಇದೆ, ಬಟ್ ಇಲ್ಲ ಅಂತ ಹೇಳ್ತಲ್ಲ, ಇಬ್ಬರದು ತಪ್ಪಿಲ್ಲ ಅಲ್ಲಿ. ಇವರು ಇನ್ನೊಂದು ಗಾಡಿ ಮೂವ್ ಆಗಲಿ ಅಂತ, ಬಟ್ ಅವ್ರಿಗೆ ಡ್ಯೂಟಿನೇ ಇರಲಿಲ್ಲ, ಅದು ಕ್ಯಾನ್ಸಲ್ ಆದರೆ ಅಂತ ಅವರು. ನೋಡಿ, ಇದು ಕುಮಾರಕೃಪಾ ಸರ್ಕಲಿಂದ ಮುಂದೆ ಪೊಲೀಸವರು ಡ್ರೋನ್ ಬಿಟ್ಬಿಟ್ಟು ಟ್ರಾಫಿಕ್ ಕಂಡು ಹಿಡ್ಕೊಂಡು ಕ್ಲಿಯರ್ ಮಾಡ್ತಾ ಇದ್ದಾರೆ. ಸೊ ಫ್ರೆಂಡ್ಸು, ಏರ್ಪೋರ್ಟಿಂದ ಏರ್ಪೋರ್ಟಿಂದ ಕರ್ಕೊಂಬಂದು ಡ್ರಾಪ್ ಮಾಡಿದೆ. ಎಷ್ಟು ಕೊಟ್ಟವನೇ ಗೊತ್ತಾ ಏರ್ಪೋರ್ಟಿಂದ ಬಂದಿರೋದಕ್ಕೆ? ಪುಣ್ಯಾತ್ಮ. ಹೋಗ್ರಪ್ಪ, ಜಾಗ ಐತೆ. ಸೊ ನಾನು ಕಲೆಕ್ಟ್ ಮಾಡಿರೋ ಟೋಟಲು ಸಾವಿರದ ಅರವತ್ತೊಂಬತ್ತು ರೂಪಾಯಿ, ಆರುನೂರ ತೊಂಬತ್ತೆರಡು ರೂಪಾಯಿ ಕೊಟ್ಟವನೆ. ಎಷ್ಟು ಕಿಲೋಮೀಟ್ರ್ ಗೊತ್ತಾ ಇದ್ದಿದ್ದದು? ನಲ್ವತ್ತಾರು ಕಿಲೋಮೀಟ್ರು. ಎರಡೂವರೆ ಅವರ್ ಬಂದಿದ್ದೀನಿ ನಾನು, ನಲ್ವತ್ತಾರು ಕಿಲೋಮೀಟ್ರು. ಸೊ ಅರಕೆರೆ ಡ್ರಾಪ್ ಮಾಡಾದ್ಮೇಲೆ ಅಲ್ಲಿಂದ ಕಟ್ಗೆನಹಳ್ಳಿ ಒಂದು ಬಾಗ್ಲೂರು ಕ್ರಾಸು ಡ್ಯೂಟಿ ಬಿತ್ತು ನಮ್ಮ ಯಾತ್ರೆಯಲ್ಲಿ. ಸೊ ಕರ್ಕೊಂಬಂದು ಕಸ್ಟಮರ್ನ ಡ್ರಾಪ್ ಮಾಡಿದೆ. ಆರುನೂರು ರೂಪಾಯಿ ಕೊಟ್ಟಾಗುರು ನಮ್ಮ ಯಾತ್ರೆಯಲ್ಲಿ. ಊಬರಲ್ಲಿ ನಲ್ವತ್ತೆಂಟು ಕಿಲೋಮೀಟ್ರ್, ನಲ್ವತ್ತಾರೂವರೆ ಕಿಲೋಮೀಟ್ರಿಗೇನೋ ಆರುನೂರ ಎಪ್ಪತ್ತೈದು ರೂಪಾಯಿ ಕೊಟ್ಟವನೆ. ನಮ್ಮ ಯಾತ್ರೆಯಲ್ಲಿ ಮೂವತ್ತೊಂದು ಕಿಲೋಮೀಟ್ರಿಗೆ ಆರುನೂರು ರೂಪಾಯಿ ಕೊಟ್ಟವನೆ. ಇವತ್ತು ಏನು ಅಂತ ರೇಟ್ ಕೊಡ್ತಾನೋ ಓಲಾದಲ್ಲಿ ಗೊತ್ತಿಲ್ಲ, ಅದು ಏರ್ಪೋರ್ಟಿಂದ. ಸೊ ಬಿಟ್ಟು ಇವಾಗ ಮತ್ತೆ ಯಲಹಂಕ ಕಡೆ ಹೋಗ್ತಾ ಇದ್ದೀನಿ. ಇಷ್ಟೋ ತನಕ ಅಲ್ಲೇ ವೇಟ್ ಮಾಡಿದೆ ಒಂದು ಅರ್ಧ ಗಂಟೆ, ಅಲ್ಲಿಂದ ಯಾವುದೋ ಡ್ಯೂಟಿ ಬೀಳಲಿಲ್ಲ.
ಸೊ ಹಂಗಾಗಿ ಇವಾಗ ಮತ್ತೆ ಯಲಹಂಕ ಕಡೆ ಹೋಗ್ತಾ ಇದ್ದೀನಿ. ಟೈಮ್ ಆಲ್ರೆಡಿ ಹತ್ತು ಇಪ್ಪತ್ನಾಲ್ಕಾಗಿದೆ. ಊಟ ಮಾಡ್ಬೇಕು, ಬೆಳಿಗ್ಗೆಯಿಂದ ಏನೂ ತಿಂದಿಲ್ಲ. ಬೆಳಿಗ್ಗೆ ಬರೀ ಬಿಸ್ಕೆಟು ಟೀ ತಿನ್ಕೊಂಡ್ ಬಂದಿದ್ದು ನನ್ನ ಮನೆಯಿಂದ. ಮಧ್ಯಾಹ್ನ ಊಟ ಮಾಡೋಣ ಅಂದ್ಕೊಂಡು Airport ಹೋಗಿ ಲಾಕ್ ಆಗಿಬಿಟ್ಟೆ. ಸೊ ಇನ್ನು ಏನೂ ತಿಂದಿಲ್ಲ. ಫಸ್ಟು ಊಟ ಮಾಡಿಕೊಂಡು ಆಮೇಲೆ ಡ್ಯೂಟಿ ಬಗ್ಗೆ ನೋಡೋಣ. ಇವಾಗ ಫಸ್ಟು ಊಟ ಮಾಡಬೇಕು, ಹುಡುಕ್ತಾ ಇದ್ದೀನಿ ಅದನ್ನೇ. ಯಾವ್ದಾದ್ರು ಹೋಟ್ಲು ಸಿಕ್ಕರೆ ಹೋಗ್ಬಿಟ್ಟು ಫಸ್ಟು ಊಟ ಮಾಡಿಬಿಡ್ತೀನಿ ಇವಾಗ. ಸೊ ಊಟ ಮಾಡಾದಮೇಲೆ ಯಲಹಂಕ ಎನ್ ಇ ಎಸ್ಸಿಂದ ಪೂರ್ವಂಕರ ಹತ್ರ, ಪೂರ್ವಂಕರ ಅಲ್ಲ ಪೂರ್ವಂಕರ ಹತ್ರ ಒಂದು ಡ್ಯೂಟಿ ಬಿತ್ತು. ಸೊ ಡ್ರಾಪ್ ಮಾಡಿದೆ ಕಸ್ಟಮರ್ನ ರ್ಯಾಪಿಡೋದಲ್ಲಿ. ಡ್ರಾಪ್ ಮಾಡಿ ವೆಯ್ಟ್ ಮಾಡ್ತಾಯಿದ್ದೀನಿ, ಯೋಚನೆ ಮಾಡ್ತಾಯಿದ್ದೀನಿ ಮನೆಗೆ ಹೋಗ್ಲಾ ಡ್ಯೂಟಿ ಮಾಡಲಾ ಅಂತ. ಟೈಮ್ ಆಲ್ರೆಡಿ ಹನ್ನೊಂದುವರೆ ಆಗಿದೆ. ಸೊ ನೋಡೋಣ ಏನು ಮಾಡ್ತೀನಿ ಅಂತ ಮುಂದೆ. ಡ್ಯೂಟಿ ಎಲ್ಲ ಇಲ್ಲೇ ಲೋಕಲ್ ಬಿದ್ದರೆ ಮಾಡ್ತೀನಿ, ಇಲ್ಲ ಮನೆಗೆ ಹೋಗ್ತೀನಿ. ಸೊ ಅಟ್ಟೂರ್ ಲೇಔಟ್ ಬಸ್ ಸ್ಟಾಪಿಂದ ಜುಡಿಷಿಯಲ್ ಲೇಔಟ್ ಇನ್ನೊಂದು ಡ್ಯೂಟಿ ಬಿದ್ದಿತ್ತು ಓಲಾದಲ್ಲಿ. ಕರ್ಕೊಂಡೋಗಿ ಕಸ್ಟಮರ್ನ ಇವಾಗ ಜುಡಿಷಿಯಲ್ ಲೇಔಟ್ ಡ್ರಾಪ್ ಮಾಡಿಬಿಟ್ಟು ವಾಪಸ್ ನ್ಯೂ ಟೌನಿಗೆ ಬಂದಿದ್ದೀನಿ. ನೋಡೋಣ ಮತ್ತೆ ಇಲ್ಲಿಂದ ಎಲ್ಲಿಗಾದ್ರೂ ಬೀಳುತ್ತಾ, ಇಲ್ಲೇ ಲೋಕಲ್ ಡ್ಯೂಟಿಗಳು ಹಿಂಗೆ ಅಂತ. ಸೊ ನಾನು ನಿನ್ನೆ ಅಪ್ಲೋಡ್ ಮಾಡಿದ ವೀಡಿಯೋಗೆ ಒಬ್ಬರು ಕಮೆಂಟ್ ಹಾಕಿದರು, ಓಕೆ ಈ ಟೈಮಲ್ಲಿ ಇಂತಿಂಥ ಏರಿಯಾದಲ್ಲಿ ಮಾಡಿ ಬ್ರದರ್, ಡ್ಯೂಟಿ ಬರುತ್ತೆ, ಈಸಿಯಾಗಿ ಅರ್ನ್ ಮಾಡ್ಬೋದು ಅಂತ. ಓಕೆ ಬ್ರದರ್, ಆಯಿತು, ನೀವು ಹೇಳ್ದಂಗೆ ಒಪ್ಕೊಳ್ತೀನಿ ನಾನು. ಓ ನೀವು ಹೇಳಿರೋದು ಕರೆಕ್ಟ್ ಇದೆ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಮನೆ ಇರೋದು ನಂದು ಮಾರ್ಸಂದ್ರ ಆಗಿರೋದ್ರಿಂದ ನಾನು ಈವ್ನಿಂಗ್ ಆದ ತಕ್ಷಣ ನಾನು ಯಲಹಂಕ ಸೈಡ್ ಬರಲೇಬೇಕು. ಯಾಕಂದರೆ ನೀವು ಹೇಳೋ ಥರ ನಾನು ಬೆಳ್ಳಂದೂರು ಸೈಡಲ್ಲಿ ಮಾಡಿದ್ರೆ ನನಗೆ ಅಲ್ಲಿಂದ ಈ ಸೈಡ್ ಡ್ಯೂಟಿಗಳು ಬೀಳಲ್ಲ ನೈಟ್ ಟೈಮು. ಸೊ ನಾನು ಖಾಲಿ ಬರೋಕ್ಕಾಗಲ್ಲ. ಆ್ಯಂಡ್ ನೈಟು ಕಾರಲ್ಲೇ ಮಲ್ಕೊಳೋದು ಆ ಥರ ನಾನು ಮಾಡಲ್ಲ. ನೈಟ್ ನಾನು ಎಲ್ಲೇ ಇದ್ದರೂ ನಾನು ಮನೆಗೆ ಬರಲೇಬೇಕು, ಓಕೆನಾ? ಸೊ ಇದು ಮೇನ್ ಫಸ್ಟಾಗಿ. ಇನ್ನು ಡೇ ಟೈಮಲ್ಲಿ ಡ್ಯೂಟಿ ಯಾವ ಸೈಡ್ ಬೀಳುತ್ತೋ ನಾನು ಆ ಸೈಡ್ ಹೋಗ್ತೀನಿ. ಆ ಏರಿಯಾಗೆ ಹೋಗಲ್ಲ, ಈ ಏರಿಯಾಗೆ ಹೋಗಲ್ಲ. ಶಿವಾಜಿನಗರ ನಾನು ಒಂದು ಹೋಗಲ್ಲ. ಶಿವಾಜಿನಗರ ಬಿಟ್ಟು ನಾನು ಬೇರೆ ಯಾವುದೇ ಏರಿಯಾಗೆ ಬಿದ್ದರೂ ನಾನು ಹೋಗ್ತೀನಿ ಡ್ಯೂಟಿಗೆ. ಸೊ ಇನ್ನು ಓಕೆ, ನೀವು ಹೇಳಿರೋದು ಕರೆಕ್ಟ್ ಇದೆ ಬ್ರದರ್, ಇಲ್ಲ ಅಂತ ನಾನು ಹೇಳ್ತಾಯಿಲ್ಲ. ಸೊ ನನ್ನ ಸಿಚುವೇಶನ್ ಹಿಂಗಿದೆ ಅಷ್ಟೇ. ಇನ್ನೊಬ್ರು ಯಾರೋ ಕಮೆಂಟ್ ಹಾಕಿದ್ರು ಫೀಲ್ಡ್ ಗೊತ್ತಿಲ್ಲ ಏನಿಲ್ಲ. ಬ್ರದರ್, ಫೀಲ್ಡ್ ಗೊತ್ತಿಲ್ಲದೆ ಎಲ್ಲ ಎಂಟ್ರಿ ಆಗೋಕ್ಕಾಗಲ್ಲ ಈ ಫೀಲ್ಡ್ಗೆ. ಫೀಲ್ಡ್ ಗೊತ್ತಿಲ್ಲದೆ ಬಂದು ನಾವು ಇಲ್ಲಿ ಏನು ಮಾಡೋಕ್ಕಾಗತ್ತೆ ನೀವೇ ಹೇಳಿ. ಡ್ರೈವಿಂಗ್ ಫೀಲ್ಡ್ಗೆ ಅದ್ರ ಬಗ್ಗೆ ಆಳ ತಿಳ್ಕೊಂಡಿದ್ದಾರೆ ಬಂದು ಮೂರು ತಿಂಗಳು ಜೀವನ ಮಾಡೋಕ್ಕಾಗಲ್ಲ ಡ್ರೈವಿಂಗ್ ಫೀಲ್ಡಲ್ಲಿ. ನಾವು ಇದ್ರ ಬಗ್ಗೆ ಎಲ್ಲ ತಿಳ್ಕೊಂಡಿದ್ರೆ ಮಾತ್ರ ಬರೋಕ್ಕಾಗೋದು. ಫೀಲ್ಡ್ ಗೊತ್ತಿಲ್ಲ ಅಂತ ಇವಾಗ ನೀವು ತುಂಬ ಜನ ಮಾಡ್ತಾ ಇರ್ತಾರೆ ವೀಡಿಯೋಸು. ಸೊ ನಾನು ಬೇರೆಯವ್ರ ಥರ ಐದು ಸಾವಿರ ಆಯಿತು, ಆರು ಸಾವಿರ ಆಯಿತು ಬೇಡ ನನಗೆ. ನಾನು ಎಷ್ಟು ದುಡ್ದಿದ್ದೀನಿ ನಾನು ಅಷ್ಟೇ ಹೇಳ್ತಾ ಇದ್ದೀನಿ. ನನ್ನ ಕೈಲಿ ಇವತ್ತು ಎಷ್ಟು ಮಾಡೋಕ್ಕಾಗಿದೆ, ಇವತ್ತು ಐನೂರು ರೂಪಾಯಿ ಮಾಡೋಕ್ಕಾಗಿದ್ರೆ ನಾನು ಅದನ್ನೇ ಹೇಳಿರ್ತೀನಿ, ನಾನು ಮಾಡಿದ್ದೆ ಐನೂರು ರೂಪಾಯಿ ಇವತ್ತು ಅಂತ. ಸೊ ನನ್ನ ವೀಡಿಯೋಗಳು ನೋಡಿಕೊಂಡು ನಾನೇನು ಬೇರೆಯವ್ರಿಗೆ ಪ್ರವೋಕ್ ಮಾಡ್ತಿಲ್ಲ ಅಥವಾ ಬೇರೆಯವ್ರನ್ನ ಹಾಳು ಮಾಡ್ತಾ ಇಲ್ಲ. ಮಾಡಿ ಡ್ಯೂಟಿಗಳು ಮಾಡಬೇಡಿ ನಾನು ಏನೂ ಹೇಳ್ತಾ ಇಲ್ಲ ಗುರು. ನಾನು ಏನು ಮಾಡ್ತಾಯಿದ್ದೀನಿ ನಾನು ಅದನ್ನು ಅಪ್ಲೋಡ್ ಮಾಡ್ತಾಯಿದ್ದೀನಿ ಅಷ್ಟೇ.
ಇವಾಗ ಯಲಹಂಕ ಸೈಡೇ ಡ್ಯೂಟಿ ಮಾಡೋರು ತುಂಬ ಜನ ಇದ್ದಾರೆ, ಲೋಕಲ್ ಡ್ಯೂಟೀಸೇ ಮಾಡ್ತಾರೆ, ಲಾಂಗ್ ಹೋಗೋದೇ ಇಲ್ಲ, ಹತ್ತು ಕಿಲೋಮೀಟ್ರ್ ಒಳಗಡೆ ಮಾಡೋರು ಇದ್ದಾರೆ. ಸೊ ಅವ್ರಿಗೆ ಹೆಲ್ಪ್ ಆಗ್ಬೋದು ನಾನು ಮಾಡೋ ಡ್ಯೂಟೀಸು. ಸೊ ಇವತ್ತು ಹೆಂಗಿತ್ತು ಡ್ಯೂಟಿ ಏನು ಆ ಥರ. ಸೊ ಸುಳ್ಳು ಹೇಳ್ಕೊಂಡಂತೂ ಜೀವನ ಮಾಡ್ತಾಯಿಲ್ಲ ನಾನು. ಎಷ್ಟು ದುಡ್ದಿದ್ದೀನಿ ಅಷ್ಟೇ ಹೇಳ್ತಾ ಇದ್ದೀನಿ. ನಾನು ಐನೂರು ರೂಪಾಯಿ ದುಡಿದ್ಬಿಟ್ಟು ನಾನು ಇವತ್ತು ಮೂರುವರೆ ಸಾವಿರ ಮಾಡಿದೆ, ನನಗೆ ಬೇಡ ಅದು. ನಾನು ಹ ನೂರು ರೂಪಾಯಿ ದುಡ್ದಿದ್ರು ಹೌದು, ನಾನು ದುಡ್ದಿರೋದೇ ನೂರು ರೂಪಾಯಿ ಅಂತ ನಾನು ಹೇಳ್ತಾ ಇದ್ದೀನಿ. ಮೋಸ ಮಾಡ್ಕೊಂಡೇನೋ ಯಾರಿಗೇನು ಸುಳ್ಳು ಹೇಳ್ಕೊಂಡು ನಾನು ಜೀವನ ಮಾಡ್ತಾಯಿಲ್ಲ. ಸುಮ್ಮ ಸುಮ್ಮನೆ ನಾನೇನೋ ವೀಡಿಯೋಸ್ ಅಪ್ಲೋಡ್ ಮಾಡ್ತಾಯಿಲ್ಲ. ನನ್ನ ಕೈಲಿ ಎಷ್ಟಾಗ್ತಾಯಿದೆಯೋ ಅಷ್ಟು ಮಾಡ್ತಾಯಿದ್ದೀನಿ ಬ್ರದರ್. ಫೀಲ್ಡ್ ಗೊತ್ತಿಲ್ಲದೆ ಅಂತೂ ಬಂದಿಲ್ಲ, ಇದನ್ನು ಮಾತ್ರ ನಾನು ಕ್ಲಿಯರಾಗಿ ಹೇಳ್ತಾ ಇದ್ದೀನಿ. ಫೀಲ್ಡ್ ಗೊತ್ತಿಲ್ಲದೆ ಯಾರೂ ಬಂದು ಕಾಲಿಡೋಕ್ಕೂ ಆಗಲ್ಲ ಈ ಜಾಗದಲ್ಲಿ. ಬೇರೆ ಏನೋ ಕೆಲಸ ಎಲ್ಲ ಇಲ್ಲ, ಯಾವುದೋ ಫ್ಯಾಕ್ಟ್ರಿ ಕೆಲಸ ಎಲ್ಲ ಗೊತ್ತಿಲ್ಲ ಅಂದರೂ ನನಗೆ ಟ್ರೈನಿಂಗ್ ಕೊಡ್ತಾರೆ, ಒಂದು ಮೂರು ತಿಂಗಳು ನನಗೆ ಕಲಿಸ್ತಾರೆ ಕೆಲಸನ. ಸೊ ಕಲ್ತ್ಕೊಂಡು ನಾನು ಮಾಡ್ತೀನಿ ಅನ್ನೋಕ್ಕೆ ಗೊತ್ತಿದ್ದವ್ನು ಮಾತ್ರ. ಡ್ರೈವಿಂಗ್ ಗೊತ್ತು, ಕಾರ್ ಓಡ್ಸೋಕೆ ಬರುತ್ತೆ ಅಂದ ತಕ್ಷಣ ಬಂದು ಕಾರ್ ಹಾಕೋಕ್ಕಾಗಲ್ಲ ಎಲ್ಲರೂ. ಹಂಗಂದರೆ ಪ್ರಪಂಚದಲ್ಲಿರೋ ನೈಂಟಿ ನೈಂಟಿ ಫೈವ್ ಪರ್ಸೆಂಟ್ ಜನಕ್ಕೆ ಕಾರ್ ಓಡ್ಸೋಕೆ ಬರುತ್ತೆ, ಎಲ್ಲರೂ ಬಂದು ಡ್ರೈವಿಂಗ್ ಕೆಲಸ ಮಾಡೋಕ್ಕಾಗುತ್ತಾ? ಆಗಲ್ಲ. ಇದ್ರ ಬಗ್ಗೆ ತಿಳ್ಕೊಂಡಿರಬೇಕು. ಡ್ರೈವಿಂಗ್ ಪ್ಯಾಷನ್ ಮೇನು. ಸುಮ್ಮನೆ ದುಡ್ಡು ಮಾಡ್ತೀನಿ ಅಂತ ಬರೋದಲ್ಲ, ಡ್ರೈವಿಂಗ್ ಅಂದರೆ ಒಂದು ಪ್ಯಾಷನ್ ಇರಬೇಕು, ಅವ್ರು ಮಾತ್ರ ಬರೋಕ್ಕಾಗೋದು. ಅದೊಂದು ಒಬ್ರು ಕನಸಾಗಿರಬೇಕು, ಡ್ರೈವಿಂಗ್ ಫೀಲ್ಡಲ್ಲಿ ನಾನು ಬೆಳಿಬೇಕು ಅನ್ನೋದು. ಅನಿವಾರ್ಯತೆಯಿಂದ ಬಂದವರು ಇದ್ದಾರೆ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಅನಿವಾರ್ಯತೆಯಿಂದ ಡ್ರೈವಿಂಗ್ ಫೀಲ್ಡಿಗೆ ಬಂದವರು ಇದ್ದಾರೆ. ಬಟ್ ನಾನು ಅನಿವಾರ್ಯತೆಯಿಂದ ಡ್ರೈವಿಂಗ್ ಫೀಲ್ಡಿಗೆ ಬಂದವನಲ್ಲ. ನನ್ನ ಕನಸು ನಾನು ಡ್ರೈವಿಂಗ್ ಫೀಲ್ಡಲ್ಲಿ ಬೆಳಿಬೇಕು ಅನ್ನೋದು. ಅದಕ್ಕೋಸ್ಕರ ನಾನು ಈ ಫೀಲ್ಡಿಗೆ ಬಂದಿರೋದು. ಫೀಲ್ಡ್ ಗೊತ್ತಿಲ್ಲದೆ ಏನು ಬಂದ್ಬಿಟ್ಟು ನಾನು ಸುಮ್ಮನೆ ಇಲ್ಲಿ ಡ್ಯೂಟಿ ಮಾಡ್ಕೊಂಡು ಹೋಗ್ತಾ ಇಲ್ಲ, ಆಯಿತಾ ಬ್ರದರ್? ಕನ್ಸು ಕಂಡವನು ಮಾತ್ರ ಇಲ್ಲಿ ಏನಾದ್ರು ಬಂದು ಮಾಡೋಕ್ಕಾಗೋದು. ಕನ್ಸು ಕಂಡಿದ್ದೀನಿ, ಮಾಡ್ತಾಯಿದ್ದೀನಿ. ನೀವು ನೋಡ್ತೀರಾ ಮುಂದೆ ಏನು ಮಾಡ್ತೀನಿ ಅನ್ನೋದನ್ನು. ಸೊ ಇವಾಗ ನಾನು ಅಪ್ ಒಂದು ಮೂರು ನಾಲ್ಕು ತಿಂಗಳಿಂದ ಅಪ್ಲೋಡ್ ಮಾಡ್ತಾರೋ ವೀಡಿಯೋಸು ಅಥವಾ ಯಾವುದೋ ಒಂದು ವೀಡಿಯೋ ನೋಡ್ಬಿಟ್ಟು ಕಮೆಂಟ್ ಹಾಕ್ತೀರಾ. ಸೊ ನೋಡ್ತಾ ಇರಿ, ಗೊತ್ತಾಗುತ್ತೆ ನಿಮಗೆ. ಡೈಲಿ ವೀಡಿಯೋಸ್ ನೋಡಿ ಬ್ರದರ್, ಯಾವುದೋ ಒಂದು ವೀಡಿಯೋ ನೋಡ್ಬಿಟ್ಟು ಕಮೆಂಟ್ ಹಾಕ್ಬಿಡಿ. ಡೈಲಿ ವೀಡಿಯೋಸ್ ನೋಡಿ, ಬರ್ತಾ ಬರ್ತಾ ನಿಮಗೆ ಗೊತ್ತಾಗುತ್ತೆ ಏನು ಅನ್ನೋದಷ್ಟೇ.
ಎಲ್ಲ ಫೀಲ್ಡು ಎಲ್ಲರಿಗೂ ಬಂದ ತಕ್ಷಣ ಗೊತ್ತಿರಲ್ಲ ಬ್ರೋ, ಎಲ್ಲರೂ ಹೋಗ್ತಾ ಹೋಗ್ತಾನೆ ತಿಳ್ಕೊಳೋದು. ಇವಾಗ ನೀವು ಡ್ರೈವಿಂಗ್ ಮಾಡ್ತಾಯಿದ್ದೀರ ಅಂದಾಗ ನಿಮಗೆ ಗೊತ್ತಿತ್ತಾ ನೀವು ಫಸ್ಟು ಬರೋಕ್ಕೆ ಮುಂಚೆ ಡ್ರೈವಿಂಗ್ ಫೀಲ್ಡ್ ಹೆಂಗೆ ಅನ್ನೋದು? ಇಲ್ಲ ಅಲ್ವಾ? ನೀವು ಆಮೇಲೆ ಆಮೇಲೆ ತಿಳ್ಕೊಂಡಿದ್ದು. ಸೊ ಎಲ್ಲರೂ ಅಷ್ಟೇ, ಸ್ಟಾರ್ಟಿಂಗ್ ಮಾಡ್ಬೇಕಾದ್ರೆ ಯಾರಿಗೆ ಯಾವ ಕೆಲಸನೂ ಗೊತ್ತಿರಲ್ಲ, ಯಾವ ಫೀಲ್ಡು ಗೊತ್ತಿರಲ್ಲ. ಅಲ್ಲಿ ಇಳಿದ ಮೇಲೆ ಆ ಫೀಲ್ಡ್ ಏನು ಅಂತ ಗೊತ್ತಾಗೋದು.